ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟು ಡ್ಯೂಟಿ ಮುಗೀತು ನಮ್ಮ ಯಾತ್ರೆಯಲ್ಲಿ. ಸೆಕೆಂಡು ಟ್ರಿಪ್ ಹಾಕ್ಕೊಂಡಿದ್ದೀನಿ ಊಬರಲ್ಲಿ. ಪಿಕಪ್ ಮಾಡಕ್ಕೆ ಹೋಗ್ತೀನಿ. ಇವತ್ತು ಊಬರಲ್ಲಿ ನಲವತ್ತಾರು ರೂಪಾಯಿ ಒಂದು ಟ್ರಿಪ್ ಕೊಡ್ತಾ ಇದ್ದಾನೆ. ಏನಂತ ಗೊತ್ತಿಲ್ಲ, ತುಂಬ ಡಿಮ್ಯಾಂಡ್ ಇದೆ. ಎಲ್ಲದರಲ್ಲೂ ಡ್ಯೂಟಿ ಚೆನ್ನಾಗಿ ಬೀಳ್ತಾ ಇದೆ. ಒಂದು ಡ್ಯೂಟಿ ಹಾಕ್ಕೊಂಡು ಅಂದರೆ ಪಿಕಪ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ಆದರ್ಶ್ ಪಾಮ್ ರಿಟ್ರೀಟ್ ಅಂತ ತೋರಿಸ್ತು ಈಕೋ ವರ್ಲ್ಡ್ ಹತ್ರ. ಹೋಗಿ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬರ್ರಿ, ಹೋಗಿ ಪಿಕಪ್ ಮಾಡುವ. ಟ್ರಿಪ್ ಆಗಿಲ್ಲ ಬಂದಿಲ್ಲ ಅನ್ನೋದಕ್ಕಿಂತನೂ ಆದಷ್ಟು ಟ್ರಿಪ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್. ಸೊ ಇಲ್ಲೇ ಲೊಕೇಶನ್ ಒಳಗಡೆ ತೋರಿಸ್ತಾ ಇರೋದು. ನಾನು ಬೇರೆ ಬಂದಿದ್ದೀನಿ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಕಸ್ಟಮರ್ಗೆ ಫೋನ್ ಮಾಡಬೇಕು. ಏನೋ ರಾಂಗ್ ಬಂದ್ಬಿಟ್ನಾ? ಮುಂದೆ ಫೋನ್ ಮಾಡೋಣ. ಪಿಕಪ್ ಬಂದು ಅಲ್ಲಿಂದ ತೋರಿಸ್ತಾ ಇರೋದು ಆ ಬಿಲ್ಡಿಂಗಿಗೆ ಅಂತ ಅಡ್ರೆಸ್ ಐತೆ. ನಾನು ನೋಡಿದ್ರೆ ಇಲ್ಲಿ ಯಾವುದೋ ರೋಡಿಗೆ ಬಂದಿದ್ದೀನಿ, ಹಿಂಗೈತೆ ಕೊಚ್ಚೆ ರೋಡು. ಏನಪ್ಪ ಮಾಡೋದು? ಏಳು ಕಿಲೋಮೀಟ್ರಿಗೆ ಒನ್ ಅವರು. ಈ ಕಡೆ ಒಂದು ಲೆಫ್ಟಲ್ಲಿ ಒಂದು ಫಾಸ್ಟ್ ರೋಡ್ ಅಂತ ತೋರಿಸ್ತೈತೆ. ಅಲ್ಲಿ ಬೇಡ, ನಮ್ಮ ಸ್ಟ್ರೇಟ್ ಹೋಗ್ಬೇಕು, ಅಲ್ಲಿಂದ ಯಾರನ್ನ ಪಿಕಪ್ ಮಾಡಬೇಕು ಅಂತ ಹೇಳವ್ರೆ ಕಸ್ಟಮರು. ಹಂಗಂತ ಅಂದ್ಬಿಟ್ಟು ನಮ್ಮ ಟೈಮು ವೇಸ್ಟ್ ಆಗುತ್ತೆ. ಏನು ಮಾಡೋದು? ಅತ್ತಕ್ಕೆ ಬಿಡೋಂಗೂ ಇಲ್ಲ, ಇತ್ತಕ್ಕೆ ಹೋಗಂಗೂ ಇಲ್ಲ, ಹಂಗೆ ಕೂತೈತೆ. ಇದು ರೋಡ್ ಇರೋದು ಹದಿನೇಳು ನಿಮಿಷ ಸ್ಲೋವರ್ ಅಂತ ಇದಲ್ವ, ಈ ರೋಡಲ್ಲಿ ಹೋಗ್ಬೇಕಿರೋದು.
ರೋಡ್ ಫುಲ್ ಜಾಮ್ ಆಗ್ಬಿಟ್ಟದೆ. ಬ್ರಿಡ್ಜ್ ಮೇಲೇನೂ ಜಾಮ್ ಆಗೈತೆ, ಬ್ರಿಡ್ಜ್ ಕೆಳಗೇನೂ ಜಾಮ್ ಐತೆ. ಎಲ್ಲಿಗೆ ಹೋಗ್ಲಿ, ಎಲ್ಲಿಗೆ ಬಿಡಲಿ, ಏನಂತ ಹೇಳಿ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಜಸ್ಟ್ ಕಸ್ಟಮರ್ನ ಡ್ರಾಪ್ ಮಾಡಿದೆ. ಇನ್ನೂರ ಎಂಬತ್ತೊಂದು ರೂಪಾಯಿ ಅಮೌಂಟ್ ತೋರಿಸಿದ್ದು. ಅವರೊಂದು ಅದಕ್ಕೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಲ್ಲೂ ವೆಯ್ಟ್ ಮಾಡಿಸಿ, ಮತ್ತು ಇಲ್ಲೂ ಕೂಡ ಬಂದಮೇಲೆ ಒಂದು ಐದು ನಿಮಿಷ ವೆಯ್ಟ್ ಮಾಡಿಸಿದ್ರು. ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಆದರ್ಶ್ ಪಾಮ್ ರಿಟ್ರೇಟ್ ಒಳಗಡೆ ಈಕೋ ವರ್ಲ್ಡಲ್ಲಿ.
ಕಸ್ಟಮರ್ನ ಜಸ್ಟು ಡ್ರಾಪ್ ಮಾಡಿದೆ. ನೋಡಿದ್ರೆ ಆ ಕಸ್ಟಮರ್ ಬರೋ ದಾರಿನಲ್ಲಿ ಏನೋ ಒಂದು ಪೇಪರ್ ಇಸ್ಕೋಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೂ ಟೈಮ್ ಸ್ಪೆಂಡ್ ಆಯ್ತು, ಟೈಮ್ ಆಯಿತು. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇವತ್ತಂತೂ.
ಟೈಮ್ ನೋಡ್ಬೋದು ಹನ್ನೊಂದುವರೆ.
ಹನ್ನೊಂದುವರೆ. ಇಲ್ಲಿ ಅಪಾರ್ಟ್ಮೆಂಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ. ಕಸ್ಟಮರ್ ಇಲ್ಲಿ ಒಳಗಡೆ ಬುಕ್ ಮಾಡಿದ್ರು, ನೋಡಿದ್ರೆ CANCEL ಮಾಡಿಬಿಟ್ರು ಇಲ್ಲಿ ಬರೋಷ್ಟರಲ್ಲಿ. ಇಲ್ಲೇ ವೆಯ್ಟ್. ಮಳೆನೂ ಸ್ಟಾರ್ಟ್ ಆಯಿತು, ಇಲ್ಲಿದು ಬರ್ತಾ ಇದೆ, ಟ್ರಾಫಿಕ್ಕು ಐತೆ. ಹ್ಮ್ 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 ಮಳೆ ಬರ್ತಾ ಐತೆ. ಟೈಮ್ ನೋಡ್ಬೋದು ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷ. ಜೋರಾಗೆ ಬರ್ತಿದೆ ಮಳೆ.
ಆಯ್ತು, ಸುಮಾರು ಹೊತ್ತಿಂದ ಮಳೆ ಬರ್ತಿದೆ. ಹಿಂಗೆ ಆದ್ರೆ ಏನಪ್ಪ ಕತೆ? ಡ್ಯೂಟಿಗಳು ಬರ್ತಿದೆ, ದೂರ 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 ಪಿಕಪ್ ಎಲ್ಲ. ಇವತ್ತು ಬಾಡಿಗೆ ಬಗ್ಗೆ ಏನು ಮಾತಾಡಂಗಿಲ್ಲ, ಸರಿನಾ? ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಬಾಡಿಗೆ ಬರ್ತಿದೆ, ಎಲ್ಲ ಇದೆ. ಬಟ್ ಏನಪ್ಪ ಅಂತಂದರೆ ಟ್ರಾಫಿಕ್ ಅಂತೂ ತುಂಬಿ ತುಳುಕ್ತಾ ಇದೆ, ಆಗ್ತಾ ಇಲ್ಲ. ನಾನು ಇವಾಗ ಜಸ್ಟು ಎಚ್ ಎಸ್ ಆರ್ ಲೇಔಟಿಂದ ಒಂದು ಬಾಡಿಗೆ ಹಾಕೊಂಬಂದೆ. ಸೊ ಯಾವ ಥರ ಪಾಯಸ ಎಲ್ಲ ಕಲ್ಸೋಗೈತೆ ನೋಡ್ರಿ ಇಲ್ಲಿ. ಮಳೆನೂ ಬರ್ತಾ ಇಲ್ಲ, ಮಾಡೋಕ್ಕಾಗದ ವಾತಾವರಣ. ಮಧ್ಯಾಹ್ನ ಎಲ್ಲ ಮಳೆ ಬಡಿತಿತ್ತು. ಒಂದು ಮಟ್ಟಕ್ಕೆ ಅರ್ನಿಂಗ್ಸ್ ಮಾಡಿದ್ದೀನಿ ಇವತ್ತು, ಅಷ್ಟು ವೆಯ್ಟ್ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಯಾತ್ರಿನಲ್ಲಿ ನೀವು ನೋಡ್ಬೋದು ಫೋರ್ ನೈಂಟಿ ನೈನ್ ಅಂದರೆ ಐನೂರು, ಒಂದು ರೂಪಾಯಿ ಕಮ್ಮಿ, ಐನೂರು ರೂಪಾಯಿ ಅರ್ನಿಂಗ್ ಮಾಡಿದ್ದೀನಿ. ಹಂಗೆ ಊಬರಲ್ಲಿ ಕೂಡ ಅಷ್ಟೇ, ಊಬರಲ್ಲಿ ಆರುನೂರು ರೂಪಾಯಿ, ಊಬರಲ್ಲಿ ಆರುನೂರು, ಸಾವಿರದ ನೂರು ರೂಪಾಯಿ ಆಯಿತು. ಟೈಮ್ ನೋಡ್ಬೋದು ಐದು ಗಂಟೆ ಎಂಟು ನಿಮಿಷ. ರ್ಯಾಪಿಡೋದಲ್ಲಿ ಕೂಡ ಒಂದು ಡ್ಯೂಟಿ ಮಾಡಿದೆ. ಇದೊಂದು ಬಾಡಿಗೆ ಹಾಕೊಂತೆ, ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ ಅಂತ ಇದ್ದರೆ ಇಲ್ಲೇ ವೆಯ್ಟ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಹೋಗಿ ಪಿಕಪ್ ಮಾಡೋಣ. ಸೊ ನಾನು ಎಲ್ಲಿದ್ದೀನಿ ನೋಡ್ರಿ, ಬಾಡಿಗೆ ಎಲ್ಲಿದೆ. ಬಟ್ ಏನಂದರೆ ಇಲ್ಲಿಂದ ಒಂದು ರೋಡ್ ಇದೆ, ಕೊಚ್ಚೆ ಒಳಗಿಂದ ಹೋಗಿ ಆ ಕಡೆಗೆ ಎಂಟ್ರಿ ಆಗ್ಬಿಟ್ಟು ಆ ಕಡೆ ಕಾಡು ಬಿಸ್ನಳ್ಳಿ ರೋಡ್ಗೆ ಹೋಗ್ಬೋದು. ನೀವು ನೋಡ್ಬೋದು ಇಲ್ಲೊಂದು ರೋಡ್ ಐತಿ, ಇಂಥ ಕಡೆ ಎಲ್ಲ ಬಂದ್ವಿ. ಮನೆಗೆ ಹೋಗೋರ್ನ ಪಿಕಪ್ ಮಾಡೋಣ. ಅವರೇ ಕಸ್ಟಮರೇ ಕಾಲ್ ಮಾಡ್ತಾ ಇದ್ದಾರೆ. ಹಲೋ ಹಲೋ ಮೇಡಮ್ ಹೇಳಿ.
ಹಲೋ ಸರ್, ನಾನು ಎಂಬಸಿ ಟೆಕ್ ವಿಲೇಜ್ ಇದೆ ಅಲ್ವಾ, ಅದು ಎಂಟ್ರೆನ್ಸ್, ಅದ್ರ ಆಪೋಸಿಟೇ ಇದ್ದೀನಿ ಸರ್.
ಮೇಡಮ್, ಯಾ ನಿಮ್ಮ ಲೊಕೇಶನ್ ಕರೆಕ್ಟ್ ಅಲ್ವಾ?
ಹಾ, ಲೊಕೇಶನ್ ಎಕ್ಸಾಕ್ಟ್ಲಿ ಲೊಕೇಶನ್ ಹತ್ರನೇ ಇದ್ದೀನಿ.
ಸರಿ ಮೇಡಮ್, ಆಯಿತು ಬಂದೆ ಮೇಡಮ್, ಒಂದು ಐದು ನಿಮಿಷ ಆಗುತ್ತೆ, ಟ್ರಾಫಿಕ್ ಜಾಸ್ತಿ ಇದೆ.
ಹಾ, okay okay, no problem sir.
ಸರಿ ಮೇಡಮ್, ಬಂದೆ. ಬನ್ನಿ ಹೋಗಿ ಕಸ್ಟಮರ್ನ ಪಿಕಪ್ ಮಾಡೋಣ. ಮೇಡಮ್ ಅವರು ಫೋನ್ ಮಾಡಿದ್ರು, ಹಿಂಗೆ ಕನ್ಫರ್ಮೇಷನ್ ಮಾಡಿಬಿಟ್ರೆ ಏನೋ ಒಂದು ಲೆಕ್ಕಾಚಾರದಲ್ಲಿ ಡ್ಯೂಟಿ ಮಾಡ್ಬೋದು, ಇಲ್ಲಾಂದರೆ ಹೋಗೋಷ್ಟರಲ್ಲಿ CANCEL ಮಾಡಿಬಿಡ್ತಾರೆ. ಅಲ್ಲಿ ನೋಡ್ಬೋದು ಮ್ಯಾಪಲ್ಲಿ ರೂಟ್ ಇದೆ ಆಯಿತಾ, ಹಿಂಗೆ ಹೋಗೋಕ್ಕಾಗಲ್ಲ, ಇಲ್ಲಿ ಲೆಫ್ಟ್ ರೋಡಲ್ಲಿ ಹಿಂಗೆ ಸ್ಟ್ರೈಟಾಗಿ ಹೋಗ್ಬೇಕಿರೋದು. ಅಲ್ಲಿ ನೋಡ್ಬೋದು ಎಷ್ಟು ಟ್ರಾಫಿಕ್ ಆಗಿದೆ ಅಂತ. ಹೋಗಿ ಪಿಕಪ್ ಮಾಡೋಣ. ಆಕಾಶ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆಲ್ಲ. ರೋಡ್ ಇದೆಯಾ ಇಲ್ಲಿ? ರೋಡ್ ದೊಡ್ಡದಾಗೆ ಇದೆ, ಹೋಗ್ಬಿಡ್ಲಾ? ಬೇಡ ಬಿಡ್ರಿ, ಯಾಕೆ ಸುಮ್ಮನೆ ಗ್ಯಾರಂಟಿ ಇಲ್ದಿದ್ಮೇಲೆ ಆ ರೋಡಲ್ಲಿ ಹೋಗಕ್ ಹೋಗ್ಬಾರ್ದು. ಅಲ್ಲಿ ಹೋದ್ಮೇಲೆ ಆಮೇಲೆ ಡೆಡ್ ಎಂಡ್ ಇದ್ಬಿಟ್ರೆ ಕಷ್ಟ ಆಗುತ್ತೆ. ಏನಾಗುತ್ತೆ ಅಂದ್ರೆ ಇವಾಗ ಸುಮಾರು ಜನ ಬೆಂಗಳೂರಲ್ಲಿ ಸ್ವಿಗ್ಗಿ, ಝೊಮ್ಯಾಟೊ ಈ ತರ ಫುಡ್ ಡೆಲಿವರಿ ಮಾಡ್ತಾರಲ್ಲ, ಅವರೆಲ್ಲ ಗಾಡಿ ಎತ್ಕೊಂಡು ಹೋಗ್ಬಿಟ್ಟಿರ್ತಾರಲ್ಲಿ. ಅವಾಗ ಏನಾಗುತ್ತೆ, ನಾವು ನಮ್ಗೂ ಅದು ರೋಡ್ ಇದೆ ಅಂತ ತೋರಿಸುತ್ತೆ, ನಾವು ಅಲ್ಲಿ ಹೋದ್ಮೇಲೆ ಮತ್ತೆ ರಿಟರ್ನ್ ಬರ್ಬೇಕಾಗುತ್ತೆ.
ಬಾ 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 ಬಾ. ಐದು ಕಾಲಿಗೆ ಯಾವ ನಡಿ ಬಿಸಿಲು ಹೊಡಿತೈತೆ ನೋಡ್ರಿ. ಏನೋ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಹೊಡೆದಂಗೆ ಹೊಡಿತೈತೆ ಬಿಸಿಲು. ಹೆಂಗಿರುತ್ತಪ್ಪ ರೋಡು. ಈ ರೋಡ್ ಶಾರ್ಟ್ ಕಟ್ಟು, ಅದಕ್ಕೋಸ್ಕರ ಈ ರೋಡಲ್ಲೇ ಬಂದಿದ್ದು. ಇನ್ನೊಂದು ರೋಡು ಇನ್ನೊಂದು ರೋಡ್ ಇದೆ, ಆ ರೋಡ್ ಆದ್ರೆ ಸ್ವಲ್ಪ ಬಳಸ್ಕೊಂಡ್ ಬರ್ಬೇಕು. ಇದಾದ್ರೆ ಒಂದ್ ಸ್ವಲ್ಪ ಟ್ರಾಫಿಕ್ ಕಡಿಮೆ, ರೋಡ್ ಚೆನ್ನಾಗಿಲ್ಲ ಅನ್ನೋದು ಬಿಡ್ಬೋದು ಅಷ್ಟೇ ಸ್ವಲ್ಪ ದೂರವರೆಗೂ. ಆಗಲ್ಲ ಬಂದಾಯ್ತು. ಸೀದಾ ಹೋದ್ರೆ ಬರೀ ಮೈನ್ ರೋಡ್ಗೆ ಕನೆಕ್ಟ್ ಆಗ್ತೀವಿ ಮುಂದೆ. ಇನ್ನು ಇಲ್ಲಿ ಇಲ್ಲಿಂದ ಪಿಕಪ್ ಮಾಡೋದೇ ಇರೋದು ಚಾಲೆಂಜು. ಟ್ರಾಫಿಕ್ ತುಂಬಿ ತುಳುಕ್ತೈತೆ ಅಮ್ಮ. ಇದೆಲ್ಲ ಆಕ್ಚುಲಿ ಸೀನ್ ಇರೋದು ಈ ಕಡೆ ಮೂವ್ ಆಗ್ತಾ ಇದೆ. ಸೀನ್ ಇರೋದು ರೈಟ್ ಸೈಡಲ್ಲಿ. ಜಾಮ್ ಯಾವ ನಡಿ ಆಗೈತೆ ಅಂತ ನೋಡ್ರಿ. ಒಂದ್ ಗ್ಯಾಪ್ ಚಿಕ್ಕದಾಗಿ ಸಿಕ್ಬಿಟ್ರೆ ಹೆಂಗ ಮ್ಯಾನೇಜ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದೇ ರೋಡಲ್ಲೇ ರಿಟರ್ನ್ ಆಗ್ಬೇಕಿರೋದು. ನೋಡ್ತೀನಿ, ಆದ್ರೆ ಸೀದಾ ಹಂಗೆ ಆ ಕಡೆಯಿಂದಾನೇ ಕರ್ಕೊಂಡು ಹೋಗೋ ಥರ ಇದ್ರೆ ಹಂಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಏನಂತಂದ್ರೆ ಹಂಗೆ ಹೋಗಕ್ಕಾಗಲ್ಲ, ಈ ಕಡೆಯಿಂದನೇ ಹೋಗ್ಬೇಕಿರೋದು. ಕೇಳಿ ನೋಡೋಣ. ಒಂದ್ ಕಿಲೋಮೀಟರ್ ಎಲ್ಲಿ ಎರಡು ಕಿಲೋಮೀಟರ್ ಲಾಸ್ ಆದ್ರೂ ಪರವಾಗಿಲ್ಲ, ಸುತ್ತು ಬಳಸ್ಕೊಂಡೆ ಕರ್ಕೊಂಡು ಹೋಗ್ತೀನಿ. ಯಾಕಂದ್ರೆ ನಮ್ಗೆ ಟೈಮ್ ಉಳಿತದೆ. ಟೈಮ್ ಉಳಿದ್ಬಿಟ್ರೆ ನಾವು ಅಲ್ಲಿ ಇನ್ನೊಂದು ಪಿಕಪ್ನ ಮಾಡ್ಕೊಂಡ್ಬಿಡ್ಬೋದು. ಆ ರೀಸನ್ಗೆ ನಡಿಯಕ್ಕೆ ಯಾಬಣ. ಸೊ ಮುಂದೆನೂ ಫುಲ್ ಜಾಮ್ ಆಗೈತೆ, ಆ ಕಡೆಗೂ ಟುವರ್ಡ್ಸ್ ಆ ಕಡೆಗೂ ಜಾಮ್ ಐತೆ, ಈ ಕಡೆಗೂ ಜಾಮ್ ಐತೆ. ಕಸ್ಟಮರ್ ಎಲ್ಲಿದ್ದಾರೆ ಗೊತ್ತಿಲ್ಲ.
ಇದೆ ಬಂದ್ರು ಇವರೇ ಕಸ್ಟಮರ್. ಲೆಫ್ಟಲ್ಲಿ ಬರ್ತಿದಾರಲ್ಲ ಅವರೇ ಕಸ್ಟಮರ್. ಇಲ್ಲಿ ಯಾರೋ ಟಚ್ ಆಗಿದೆ ಅಂತ ಅವನ್ ಕಷ್ಟ ಪಡ್ತಿದ್ರೆ, ಇಲ್ಲಿ ನೋಡಿದ್ರೆ ನಾವು ಜಾಮಲ್ಲಿ ಇದೀವಿ ಅಂತ ನಾವು ಕಷ್ಟ ಪಡ್ತಾ ಇದೀವಿ. ಎಲ್ಲ ಬೋರ್ಡು ನಡೀಲಿ, ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ ಅಂದಮೇಲೆ ಮಾಮೂಲಿ. ಸೊ ನಾನು ಡ್ರಾಪ್ ಹಾಕೋಣ ಅಂತ ಹೋಯ್ತಾ ಇದ್ದೀನಿ. ಮೂವತ್ನಾಲ್ಕು ನಿಮಿಷ ಎಂಟು ಕಿಲೋಮೀಟರ್ಗೆ.
ಲೇಡಿ ಕಸ್ಟಮರ್ನ ಡ್ರಾಪ್ ಮಾಡಾಯಿತು. ಅದಾದಮೇಲೆ ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಡೈಮಂಡ್ ಡಿಸ್ಟಿಕ್ ಹತ್ರದಿಂದ, ದೊಮ್ಲೂರ್ ಹತ್ರದಿಂದ ಒಂದು ಡ್ಯೂಟಿ ಸಿಕ್ತು. ಎಲ್ಲಿಗೆ ಅಂತಂದರೆ ಎಚ್ ಎಸ್ ಆರ್ ಲೇಔಟಿಗೆ. ವೆಯ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬಂದು ಎರಡು ಮೂರು ನಿಮಿಷ ಆಗೈತೆ, ಆದರೆ ಕಸ್ಟಮರ್ ಎಲ್ಲೋ ಕಾಣ್ತಾ ಇಲ್ಲ.
ಕಸ್ಟಮರು ಆಲ್ರೆಡಿ ಹತ್ತು ಹನ್ನೆರಡು ನಿಮಿಷ ಆಗೋಗೈತೆ, ಎರಡು ನಿಮಿಷ ಎರಡು ನಿಮಿಷ ಅಂತವ್ರೆ. ನೋಡಿದ್ರೆ ಇದು ಎಚ್ ಎಸ್ ಆರ್ ಲೇಔಟ್ ಹತ್ರ ಇದ್ದೀನಿ, ಬರ್ತಾನೆ ಇಲ್ಲ. ಲೆಫ್ಟ್ ಸೈಡಲ್ಲಿ ಒಂದು ಇದ್ರಲ್ಲಿ ವೆಯ್ಟ್ ಮಾಡ್ತಾವ್ರೆ. ಹಾ, ಒಳ್ಳೊಳ್ಳೆ ಡ್ಯೂಟಿಗಳು ಬರ್ತಿದೆ, ಬಟ್ ಏನಂದ್ರೆ ತುಂಬ ಬೇಜಾರಾಗ್ತಿದೆ. ಅವ್ರು ಅವಾಗ ಅವಾಗ ತೋರಿಸಿ ಕೈ ಎರಡು ನಿಮಿಷ ಎರಡು ನಿಮಿಷ ಅಂತವ್ರೆ. ಹ್ಞೂ ಅತ್ತಾಗ ಇಟ್ಕೊಳಂಗೂ ಇಲ್ಲ ಬಿಡಂಗೂ ಇಲ್ಲ, ಹಂಗಾಗ್ಬಿಟ್ಟದೆ. ಎಕ್ಸ್ಟ್ರಾ ಕೇಳಿ ನೋಡ್ತೀನಿ.
ಎಕ್ಸ್ಟ್ರಾ ಕೇಳಿ ನೋಡ್ತೀನಿ.
ಕಸ್ಟಮರ್ನ ಜಸ್ಟ್ ಡ್ರಾಪ್ ಮಾಡಿದೆ, ಒಂದು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ರಿ ಅಂದಿದ್ದಕ್ಕೆ ಕೊಡಲ್ಲ ಅಂತಾನೆ, ವೆಯ್ಟಿಂಗ್ ಚಾರ್ಜ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಇನ್ನು ನೆಕ್ಸ್ಟ್ ಹಿಂಗೆ ವೆಯ್ಟ್ ಮಾಡೋ ಅಂಥ ಚಾನ್ಸೇ ಇಲ್ಲ. ನೋಡಿ, ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಪೇಮೆಂಟ್ ಮಾಡಿ ಹೋದ ಆತಗೆ. ಹಾಂ, ಏನು ಮಾಡೋದು? ಹ್ಞೂ ಸರಿ, ಮನೆ ಕಡೆ ಹೊರಟಿದ್ದೀನಿ ಈಗ. ಲೆಕ್ಕ ಆಮೇಲೆ ಮಾಡೋಣ, ಸ್ವಲ್ಪ ಸಂತೆಗೆ ಹೋಗ್ಬೇಕು, ಅದಕ್ಕೋಸ್ಕರ ಬೇಗ ಹೊರಟಿದ್ದೀನಿ. ಟೈಮ್ ನೋಡ್ಬೋದು, ಏಳು ಗಂಟೆ ನಲವತ್ತ ನಾಲ್ಕು ನಿಮಿಷ.
ಸ್ನೇಹಿತರೆ
ಜಸ್ಟ್ ಮನೆಗೆ ಬಂದೆ. ಟೈಮ್ ನೋಡ್ಬೋದು ಎಂಟು ಗಂಟೆ. ಸ್ವಲ್ಪ ಬ್ರೈಟ್ನೆಸ್ ಇಟ್ಕೊಬಿಡೋಣ. ಎಂಟು ಗಂಟೆ ಆರು ನಿಮಿಷ. ಹಾಂ, ಯಾವ್ದ್ಯಾವ್ದ್ರಲ್ಲಿ ಎಷ್ಟೆಷ್ಟಾಗಿದೆ ಅಂತ ಲೆಕ್ಕ ಮಾಡ್ಕೊಳೋಣ.
ಸ್ನೇಹಿತರೆ, ಇದು ಮಾರನೇ ದಿನ, ಅಂದರೆ ಹನ್ನೊಂದನೇ ತಾರೀಕು ಇವತ್ತು. ಹತ್ತನೇ ತಾರೀಕು ಡ್ಯೂಟಿ ಆಗಿರೋದು, ಅಂದರೆ ಸೋಮವಾರ ಎಷ್ಟು ಡ್ಯೂಟಿ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿನ್ನೆ ಆ ಕ್ಯಾಮ್ರಾ ಆನ್ ಮಾಡಿದ್ದೀನಿ ಆಯಿತಾ, ಬಟ್ ಏನಂದರೆ ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ. ಅಂದರೆ ರೆಕಾರ್ಡಿಂಗ್ ಬಟನ್ ಒತ್ತೋದು ಮರ್ತೋಗ್ಬಿಟ್ಟಿದ್ದೆ. ಹಂಗಾಗಿ ನೆಕ್ಸ್ಟ್ ಡೇ ಇವತ್ತು ಇವಾಗ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ ಎಷ್ಟು ಅಮೌಂಟ್ ಆಗಿದೆ ಅಂತ. ಮೊದಲನೇದಾಗಿ ಊಬರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಊಬರಲ್ಲಿ ನಿನ್ನೆ ಹತ್ತನೇ ತಾರೀಕು ಸೋಮವಾರ, ಇವತ್ತು ಹನ್ನೊಂದು, ಒಂಬೈನೂರ ಎಂಬತ್ತೈದು ರೂಪಾಯಿ ಆಗಿದೆ ನಿನ್ನೆ ಊಬರಲ್ಲಿನೇ. ಹಾಗೆ ನಮ್ಮ ಯಾತ್ರಿ ಕೂಡ ಓಪನ್ ಮಾಡ್ಕೊತೀನಿ. ಇದರಲ್ಲಿ ಎಲ್ಲಪ್ಪ ಇರುತ್ತೆ. ನಿನ್ನೆ ಹತ್ತನೇ ತಾರೀಕು ನೋಡ್ಬೋದು, ಫೋರ್ ನೈಂಟಿ ನೈನ್, ಒಂದು ರೂಪಾಯಿ ಕಡಿಮೆ ಐನೂರು ರೂಪಾಯಿ. ನಾನು ಓಲಾದಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ ನಾನು. ರ್ಯಾಪಿಡೋದಲ್ಲಿ ಕೂಡ ಡ್ಯೂಟಿ ಮಾಡಿದ್ದೆ.
ಇದರಲ್ಲಿ ನನಗೆ ರ್ಯಾಪಿಡೋದಲ್ಲಿ ಗೊತ್ತಾಗಲ್ಲ ಎಲ್ಲಿ ಅರ್ನಿಂಗ್ಸ್ ಹಾಕಿರ್ತಾರೆ ಏನಂತ ಅಂದ್ಬಿಟ್ಟು. ಆಲ್ ರೈಟ್ ಅಂತ ಐತೆ, ಇದರಲ್ಲಿರುತ್ತಾ ಅಂತ. ಹ್ಞೂ ಹತ್ತನೇ ತಾರೀಕು ತೋರಿಸ್ತಿದೆ ನೋಡಿ. ಹತ್ತನೇ ತಾರೀಕು ರ್ಯಾಪಿಡೋದಲ್ಲಿ ಮಾಡಿರೋ ಡ್ಯೂಟಿ ಫೋರ್ not six. ಲೆಕ್ಕ ಮಾಡ್ಕೊಳೋಣ. ರ್ಯಾಪಿಡೋದಲ್ಲಿ ನಾನ್ನೂರ ಆರು, ಹಾಗೆ ಒಂಬೈನೂರ ಎಂಬತ್ತ ಐದ ಮರ್ತೆ ಹೋಯ್ತು ಹೋಯ್ತಿದ್ದು ಒಂಬೈನೂರ ಎಂಬತ್ತೈದು ಊಬರಲ್ಲಿ. ನಮ್ಮ ಯಾತ್ರಿನಲ್ಲಿ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಒಟ್ಟು ಆಗಿರೋ ಅರ್ನಿಂಗ್ ನೋಡ್ಬೋದು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ. ಅದರಲ್ಲಿ ಮೈನಸ್ ಮುನ್ನೂರು ರೂಪಾಯಿ ಗ್ಯಾಸು. ಮ್ಯಾ ಗ್ಯಾಸ್ ಹಾಕ್ಸಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಆದರೆ ಅದನ್ನು ಮೈನಸ್ ಮಾಡಲೇಬೇಕು. ಸೊ ಖರ್ಚು ವೆಚ್ಚ ಎಲ್ಲ ಕಳೆದು ಸಿಕ್ಕಿರುವಂಥದ್ದು ಸಾವಿರದ ಐನೂರ ತೊಂಬತ್ತು ರೂಪಾಯಿ. ಸ್ನೇಹಿತರೆ, ನೋಡಿದ್ರಲ್ಲ ನನ್ನ ಅರ್ನಿಂಗ್ಸು. ಅಂದರೆ ನಿನ್ನೆ ಬೆಳಗ್ಗೆ ಸ್ಟಾರ್ಟ್ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಎಂಟು ಗಂಟೆ, ಎಂಟೂವರೆನ ಎಂಟು ಮುಕ್ಕಾಲಷ್ಟರಲ್ಲಿ ನಾನು ಡ್ಯೂಟಿ ಎತ್ಕೊಂಡು ವೈಟ್ ಫೀಲ್ಡ್ಗೆ ಹೋಗಿದ್ದು. ಮತ್ತು ಸಾಯಂಕಾಲ ಬರೋಷ್ಟರಲ್ಲೂ ಮನೆಗೆ ಬರೋಷ್ಟರಲ್ಲಿ ಎಂಟು ಗಂಟೆ, ಆಲ್ಮೋಸ್ಟು ಹನ್ನೆರಡು ಅವರ್ ಅಂತೂ ರೋಡಲ್ಲಿದ್ದೆ. ಸೊ ಹನ್ನೆರಡು ಅವರ್ಗೆ ಇಷ್ಟಾಗಿದೆ. ನಿನ್ನೆ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಮಾಡ್ಬೋದಿತ್ತು, ಸಂತೆಗೆ ಹೋಗ್ಬೇಕಿತ್ತಲ್ಲ, ಆ ರೀಸನಿಂದ ಏನು ಮಾಡಿದೆ, ಮನೆಗೆ ಬೇಗ ಬಂದುಬಿಟ್ಟೆ. ಹಾಂ, ಏನು ಮಾಡೋಕ್ಕಾಗಲ್ಲ. ಇವಾಗ ಸಂತೆಗೆ ಹೋಗಿದ್ದಕ್ಕೆ ಒಂದು ನಮಗೊಂದು ಮುನ್ನೂರು ನಾನ್ನೂರು ರೂಪಾಯಿ ತರಕಾರಿ ದುಡ್ಡು ಅಲ್ಲೂ ಉಳಿದಿರುತ್ತೆ. ಇಲ್ಲ ಅಂತ ನಾವು ಹೊರಗಡೆಯಿಂದ ತಗೊತೀವಿ ಅಂತಂದರೆ ಅಲ್ಲೇ ಒಂದು ನಾನ್ನೂರು ರೂಪಾಯಿ ಡಮರ್ ಆಗೋದಲ್ವ. ಸೊ ಅದನ್ನು ಲೆಕ್ಕ ಮಾಡ್ಕೊತ ಇಲ್ಲ, ಜಸ್ಟ್ ನಿನ್ನೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಅದನ್ನು ಮಾತ್ರ ಲೆಕ್ಕ ಮಾಡ್ಕೊಂಡಿದ್ದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಕೇಳುತ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.